ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ, ಕೃಷಿ ಸಂಗಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಸಸ್ಯಗಳಲ್ಲಿ ಬೇರಿಗೆ ತುಂಬ ಪ್ರಾಮುಖ್ಯತೆ ಇದೆ. ನಾವು ಬೇರನ್ನು ಆಧರಿಸಿ ಮಣ್ಣಿಗೆ ರಸಸಾರವನ್ನು ನೋಡಿಕೊಂಡು ಗೊಬ್ಬರವನ್ನು ಕೊಟ್ಟಾಗ ಸಮರ್ಪಕವಾಗಿ ಬೇರು ಕೆಲಸ ಮಾಡುತ್ತೆ. ಅಂದರೆ ಶೇಕಡ ತೊಂಬತ್ತರಷ್ಟು ಭಾಗ ಬೇರಿನ ಮೂಲಕ ಸಸ್ಯವು ಆಹಾರ ತಗೊಳ್ತದೆ. ಒಂದೊಂದು ಸಸ್ಯ, ಒಂದೊಂದು ಗಿಡ, ಒಂದೊಂದು ಬಳ್ಳಿ ಎಲ್ಲ ಪ್ರತ್ಯೇಕ ವಿಭಿನ್ನ ವಿಭಿನ್ನ ಆಗಿರ್ತದೆ. ನಾವೆಲ್ಲದನ್ನು ಒಂದೇ ರೀತಿ ತಿಳ್ಕೊಳ್ಳೋಕೆ ಆಗೋದಿಲ್ಲ. ಈ ಅಡಿಕೆಯಲ್ಲಿ ನೋಡಕ್ಕೆ ಬಂದರೆ ನಿಮಗೆ ಅಡಿಕೆಯಲ್ಲಿ ಈ ಮೇಲ್ಕಡೆ ಬರ್ತಕ್ಕಂಥ ಬೇರುಗಳು ಇವೆಲ್ಲ, ಈ ನೋಡಿ ಈ ಬೇರುಗಳೆಲ್ಲ ಈ ಬೇರುಗಳೆಲ್ಲ ಈ ಏನು ಗಾಳಿಯನ್ನು ತಗೊಳ್ಳೋಕೆ ಮುಂದೆ ಮುಂದೆ ಮೇಲೆ ಬರುತ್ತೆ. ನಾವು ಈ ಎರಡು ವರ್ಷ ಹಿಂದೆ ಗೊಬ್ಬರ ಹಾಕಿ ಅದಕ್ಕೆ ಸ್ವಲ್ಪ ಮುಚ್ಚಿದ್ದೀವಿ. ಈ ಮುಚ್ಚಿದಾಗ ಏನಾಗ್ತದೆ, ಇದು ಈ ಯಾವಾಗ ಗಾಳಿ ಸಿಗೋದಿಲ್ವೋ ಇದು ಹೀಗೆ ಭೂಮಿ ಮೇಲ್ಕಡೆ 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 ಇವೆಲ್ಲ ಅಡಿಕೆ ಬೇರುಗಳು, ಇವು ಗಾಳಿ ತಗೊಳ್ಳುವಂಥದ್ದು ಬೇರುಗಳು. ಅಡಿಕೆಯಲ್ಲಿ ಸುಮಾರು ಮುಕ್ಕಾಲಡಿ, ಅರ್ಧ ಅಡಿ ಮುಕ್ಕಾಲಡಿ ತನಕ ಗಾಳಿ ತಗೊಳ್ತಕ್ಕಂಥ ಬೇರುಗಳು ಬರ್ತವೆ. ನಾವು ಅದನ್ನು ಯಾವುದೇ ಕಾರಣಕ್ಕೂ ಮುಚ್ಚಕೂಡದು. ಆಗ ಮುಚ್ಚಿದಾಗ ಏನಾಗ್ತದೆ ಅಂತಂದರೆ ಅದು ಗಾಳಿ ತಗೊಳ್ಳೋದು ಕಡಿಮೆ ಆಗಿ ಆಹಾರನೇ ತಗೊಳ್ಳೋದಿಲ್ಲ. ಒಂದು ಸರಿ ಹಸುರು ಎಲೆ ಒಂದು ಸಲ ಡಲ್ ಆದಾಗ ಹಸುರಾದಂಗೆ ಕಾಣುತ್ತೆ ನಮಗೆ ಗಿಡ. ಈಗ ನಾವು ಬೇಸಾಯ ಮಾಡಿದಾಗ ಅದಕ್ಕೆ ಗೊಬ್ಬರ ಮಣ್ಣು ಹಾಕಿದಾಗ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನಮ್ಮಲ್ಲಿ ಕೆಲವರೆಲ್ಲ ಭಾಳ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲದಿದ್ದವರು ಪೂರ್ತಿಯಾಗಿ ಭರ್ತಿಯಾಗಿ ಮುಚ್ತಾರೆ. ಅರ್ಧ ಅಡಿ ಮಣ್ಣು ಹಾಕ್ತಾರೆ, ನಾಲ್ಕು ಇಂಚಿಗಿಂತ ಜಾಸ್ತಿ ಹಾಕ್ತಾರೆ, ಒಂದಡಿ ಹಾಕ್ತಾರೆ ಕೆಲವರೆಲ್ಲ. ಈ ಥರ ಮಾಡಿ ಹಾಕಿ ಅದನ್ನು ಇದು ಮಾಡ್ತಾರೆ. ಆವಾಗ ಏನಾಗ್ತದೆ, ತನ್ನಿಂತಾನೇ ಫಸಲು ಉದುರ್ಲಿಕ್ಕೆ ಶುರು ಆಗುತ್ತೆ, ಮತ್ತು ಹೆಡೆಗಳೆಲ್ಲ ಡಲ್ ಆಗಲಿಕ್ಕೆ ಸಾಧ್ಯ ಆಗ್ತದೆ, ಮತ್ತು ಜೋತು ಬೀಳಲಿಕ್ಕೂ ಇನ್ನೊಂದು ಕಾರಣ ಆಗ್ತದೆ. ಈ ನಾವು ಎಲ್ಲಿ ಆಹಾರ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಅಡಿಕೆಯಲ್ಲಿ ಸುಮಾರು ಎರಡಡಿ ದೂರಕ್ಕೆ, ಒಂದು ಒಂದೂವರೆಯಿಂದ ಎರಡಡಿ ದೂರಕ್ಕೆ ನಾವು ಆಹಾರವನ್ನು ಕೊಡಬೇಕು. ಮಣ್ಣನ್ನು ಲೂಸ್ ಮಾಡದಿದ್ರೆ ಮಾಡಬೇಕು. ಏನು ಅಲ್ಲಿಯ ಬೇರುಗಳು ನಮಗೆ ಆಹಾರವನ್ನು ತಗೊಳ್ತವೆ. ಈ ಹತ್ತಿರ ಬಂದಿರೋ ಬೇರುಗಳು ಯಾವುದೇ ಕಾರಣಕ್ಕೂ ಇದು ಆಹಾರ ತೆಗೆದುಕೊಳ್ಳೋದಿಲ್ಲ. ಇದು ಇದರಲ್ಲಿ ಹೀಗಾದರೆ ತೆಂಗುಲು ಸಮೇತ ಹಾಗೆ, ತೆಂಗುಲ್ಲಿ ಸುಮಾರು ಎರಡಡಿ ತನಕನೂ ಗಾಳಿಯನ್ನು ತಗೊಳ್ತಕ್ಕಂಥ ಬೇರುಗಳು. ಆ ನಂತರದ ನಾಲ್ಕರಿಂದ ಆರು ಅಡಿ ತಗೊಳ್ತಕ್ಕಂಥದ್ದು ತೆಂಗುವಲ್ಲಿ ಆಹಾರ ತಗೊಳ್ತಕ್ಕಂಥ ಬೇರುಗಳು. ನಾವು ನಾಲ್ಕರಿಂದ ಆರು ಅಡಿ ದೂರಕ್ಕೆ ಗೊಬ್ಬರವನ್ನು ತೆಂಗಿಗೆ ಹಾಕಬೇಕು. ಇದಕ್ಕೆ ಸುಮಾರು ಎರಡು ಅಡಿ ದೂರಕ್ಕೆ, ಎರಡೂವರೆ ಅಡಿ ದೂರಕ್ಕೆ ಗೊಬ್ಬರವನ್ನು ಹಾಕಬೇಕು. ನೀರನ್ನು ಅಲ್ಲಿಗೆ ಕೊಡಬೇಕು. ನಾವು ಇದಕ್ಕೆ ಗಾಳಿ ತಗೊಳ್ಳುವಂಥ ಬೇರು ಆಗಿರೋದ್ರಿಂದ ನಾವು ಏನು ಮಾಡ್ತೀವಿ, ಮಣ್ಣನ್ನು ಮುಚ್ಚಿದಾಗ, ದರಗನ್ನು ಮುಚ್ಚಿದಾಗ ತೆಳುವಾಗಿ ಮುಚ್ಚಬೇಕು. ಈಗ ಒಂದು ಇಂಚು ಎರಡು ಇಂಚು ಮಣ್ಣು ಒಳಗಡೆ ಮುಚ್ಚಬೇಕು. ಅದು ಗಾಳಿಯನ್ನು ಆಗ ತಗೊಳ್ಳೋಕೆ ಸಾಧ್ಯ ಆಗ್ತದೆ. ಅದೇ ಮಳೆಗಾಲದಲ್ಲಿ ನೀವು ದಪ್ಪವಾಗಿ ಮುಚ್ಚಬಾರ್ದು. ಈ ಟೈಮಲ್ಲಿ ಏನು ಇನ್ನು ಮಳೆ ಕಡಿಮೆ ಆದಾಗ, ಅಕ್ಟೋಬರ್ ನವಂಬರ್ ಮಳೆ ಕಡಿಮೆ ಆದಾಗ ತೆಳುವಾಗಿ ಮುಚ್ಚಿ ಗಾಳಿ ಹೋಗಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಈ ಬೇರೆಗೆ ಆಹಾರ ಎಷ್ಟು ಮುಖ್ಯನೋ ಗಾಳಿ ಅಷ್ಟೇ ಮುಖ್ಯ. ಗಾಳಿ ಯಾವಾಗ ತಗೊಳ್ಳೋದಿಲ್ವೋ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಬದುಕೋಕೆ ಕಷ್ಟ ಆಗ್ತದೆ, ಜೊತೆಗೆ ಆಹಾರವನ್ನು ಪಚನ ಕ್ರಿಯೆಗೆ ಕಷ್ಟ ಆಗ್ತದೆ. ಆಗ ತನ್ನಿಂತಾನೇ ಸಸ್ಯಗಳು ಏನಾಗ್ತದೆ, ಆಹಾರ ತೆಗೆದುಕೊಳ್ಳೋದಿಲ್ಲ. ಆವಾಗ ಯಾವುದೇ ಗೊಬ್ಬರ ಹಾಕಿದ್ರು, ಸಾವಯವ ಗೊಬ್ಬರ ಹಾಕಿದ್ರು, ರಾಸಾಯನಿಕ ಗೊಬ್ಬರ ಹಾಕಿದ್ರು, ಅದು ಲೀಚ್ ಔಟ್ ಆಗಲಿಕ್ಕೆ, ಕೆಳಗಡೆ ಹೋಗ್ಲಿಕ್ಕೆ, ಭೂಮಿ ಆಳಕ್ಕೆ ಹೋಗಲಿಕ್ಕೆ ಒಂದು ಅವಕಾಶ ಆಗ್ತದೆ. ಹಾಗಾಗಿ ನಾವು ಈ ಎಲ್ಲ ಒಂದು ವೈಜ್ಞಾನಿಕ ಪದ್ಧತಿಯನ್ನು, ಒಂದು ಸಣ್ಣ ಸ್ಕಿಲ್ಲನ್ನು ತಿಳ್ಕೊಂಡು ಸರಿಯಾದ ಕೆಲಸ ಮಾಡಿದರೆ ಖಂಡಿತ ನಮಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ಧನ್ಯವಾದಗಳು.